ಇತ್ತ ನಿವೇದನ ತನ್ನ ಪ್ರೀತಿಯನ್ನ ನಿರಾಕರಿಸಿದ್ರು ಅವಳೇ ತನ್ನ ಪ್ರೇಮ ದೇವತೆ ಅಂತ ಸೌರಭ್ ದೃಢವಾಗಿ ಹೇಳಿದ್ರೆ, ಇತ್ತ ತನ್ನ ತಂಗಿಯ ಎಂಗೇಜ್ಮೆಂಟ್ ಮುಗಿಸಿ ಗಾರ್ಮೆಂಟ್ಸ್ಗೆ ಬಂದ ಸೌಜನ್ಯ ಮನೆಯಲ್ಲಿ ತನ್ನ ಮದ್ವೆ ಬಗ್ಗೆ ಮಾತಾಡ್ತಿದ್ದಾರೆ. ಆದ್ರೆ ನನಗೆ ನಿಮ್ಮ ಹೊರತಾಗಿ ಬೇರೆಯವರನ್ನ ಮದ್ವೆ ಆಗೋಕೆ ಇಷ್ಟ ಇಲ್ಲ ಅಂತ ನಿರಂಜನ್ಗೆ ತನ್ನ ಪ್ರೇಮ ನಿವೇದನೆ ಮಾಡಿ, ಅದ್ರಿಂದ ಕೋಪಗೊಂಡ ನಿರಂಜನ್ ಅವಳಿಗೆ ಜೋರು ಮಾಡುವಾಗ, ಮನಸ್ವಿ ಮೇಲೆ ನನ್ಗಿದ್ದಿದ್ದು ಬರೀ ಆಕರ್ಷಣೆ ಸರ್, ಆದ್ರೆ ನಿಮ್ಮನ್ನ ನಾನು ಮನ್ಸಾರೆ ಪ್ರೀತಿಸ್ತಾ ಇದ್ದೀನಿ. ನಿಮ್ಮ ಹೊರತಾಗಿ ಬೇರೆ ಯಾರನ್ನು ನಾನು ಮದ್ವೆ ಆಗೋದಿಲ್ಲ. ನಿನ್ನೆಯಿಂದ ನನ್ನ ಮನೆಯಲ್ಲಿ ನನ್ ಮದ್ವೆ ಬಗ್ಗೆ ಮಾತಾಡ್ತಿದ್ದಾರೆ. ನನಗಂತೂ ಬೇರೆಯವರನ್ನ ಮದ್ವೆ ಆಗೋಕೆ ಇಷ್ಟ ಇಲ್ಲ. ಮನೇಲಿ ಬಲವಂತ ಮಾಡಿದ್ರೆ ನಾನು ವಿಷ ಕುಡಿದು ಸಾಯ್ತೀನಿ ಅಷ್ಟೇ ಅಂತ ಬಿಕ್ಲಿಸಿ ಬಿಕ್ಲಿಸಿ ಅಳೋ ಸೌಜನ್ಯ ಒಮ್ಮೆಲೆ ನಿರಂಜನ್ನ ಅಪ್ಪಿ, ಪ್ಲೀಸ್ ನನ್ ಪ್ರೀತಿನ ಒಪ್ಕೊಂಡು ಮದ್ವೆ ಆಗಿ ಸರ್ ಅನ್ನೋ ಹೊತ್ತಿಗೆ ಸರಿಯಾಗಿ ನಿರಂಜನ್ನ ಕ್ಯಾಬಿನ್ ಬಾಗ್ಲು ತಳ್ಳೋ ಸೂಪರ್ವೈಸರ್ ಅವರಿಬ್ರನ್ನ ಆ ರೀತಿ ನೋಡಿದ್ರೆ, ಅವನ್ ಹಿಂದೆಯೇ ಇಣುಕ್ತಾ ಇದ್ದ ಮತ್ತೊಂದಷ್ಟು ಜನ ಗಾರ್ಮೆಂಟ್ಸ್ ನೌಕರರಿಗೆ ಸೌಜನ್ಯ ಮತ್ತೆ ನಿರಂಜನ್ ಒಬ್ರಿಗೊಬ್ರು ಅಪ್ಪಿಕೊಂಡು ನಿಂತಿದ್ದ ದೃಶ್ಯ ಕಂಡು ಮಾತಾಡೋಕೆ ಆಡ್ಕೊಳ್ಳೋಕೆ ಹೊಸ ವಿಷಯವೊಂದು ಸಿಕ್ಕಿತ್ತು. ತಕ್ಷಣ ನಿರಂಜನ್ ಅವಳನ್ನ ದೂರ ಸರಿಸಿ ಅವಳತ್ತ ಕೋಪದ ನೋಟ ಬೀರಿದ್ರೆ ಸೌಜನ್ಯ ಮಾತ್ರ ತನ್ನ ಅಳುವನ್ನ ನಿಲ್ಸಿರ್ಲಿಲ್ಲ. ಯಾವ್ದೋ ಕೆಲಸದ ವಿಷಯವಾಗಿ ಬಂದ ಸೂಪರ್ವೈಸರ್ ಒಂದೆರಡು ನಿಮಿಷ ನಿರಂಜನ್ ಜೊತೆ ಮಾತಾಡಿ ಆಚೆಗೆ ಹೋಗಿ, ಬಹುಶಃ ಅವರಿಬ್ರ ನಡುವೆ ಏನೋ ಆಗಿದೆ, ಸೌಜನ್ಯ ನನ್ನನ್ನ ಮದ್ವೆ ಆಗಿ ಸರ್ ಪ್ಲೀಸ್ ಅಂತೆಲ್ಲ ಕಣ್ಣೀರ್ ಹಾಕ್ತಿದ್ದಾಳೆ, ಆದ್ರೆ ನಿರಂಜನ್ ಸರ್ ಮಾತ್ರ ಒಪ್ಪದೆ ಅವಳಿಗೆ ಜೋರ್ ಮಾಡ್ತಾ ಇದ್ದಾರೆ ಅಂದ್ರೆ ಗ್ಯಾರಂಟಿ ಏನೋ ದೊಡ್ಡ ತಪ್ಪಾಗಿದೆ ಅಂತ ಉಳಿದವ್ರ ಬಳಿ ಹೇಳಿದ್ರೆ, ಕಂಡವ್ರ ಮನ ವಿಷಯವಾದ್ರೆ ಅದು ಸಪ್ಪೆ ಆಗಿದ್ರು ಉಪ್ಪು ಖಾರ ಸೇರಿಸ್ಕೊಂಡು ಎಲ್ರಿಗೂ ಹಂಚೋ ನೀಚ ಬುದ್ಧಿ ಇರೋ ಕೆಲವು ಮಂದಿ ಮತ್ತಿನ್ನೇನಾಗಿರೋಕ್ ಸಾಧ್ಯ? ಎಲ್ಲೋ ಇಬ್ರು ಕಾಲ್ ಜಾರಿದ್ದಾರೆ. ಮೊದ್ಲು ಮದ್ವೆ ಆಗ್ತೀನಿ ಅಂತ ಹೇಳಿದ್ದ ನಿರಂಜನ್ ಸರ್ ಅವಳಿಗೆ ಹೊಟ್ಟೆ ತುಂಬಿಸಿ ಈಗ ಮದ್ವೆ ಆಗಲ್ಲ ಅಂತ ಹೇಳಿರ್ಬೇಕು. ಅದಕ್ಕೆ ಅವಳು ಅತ್ತು ಕರೆದು ನನ್ನನ್ನ ಮದ್ವೆ ಆಗಿ ಅಂತ ಕೇಳ್ತಿದ್ದಾಳೆ ಅಷ್ಟೇ. ನಮ್ಮ ನಿರಂಜನ್ ಸರ್ ಹೀಗೆ ಅಂತೆಲ್ಲ ನನ್ಗೆ ಗೊತ್ತಿರ್ಲಿಲ್ಲ. ಅಯ್ಯೋ, ನಮ್ ನಿರಂಜನ್ ಸರ್ ಒಳ್ಳೆಯವ್ರೆ, ಆದ್ರೆ ಈ ಹುಡುಗಿಯೇ ಸರಿ ಇಲ್ಲ. ಇಷ್ಟು ವರ್ಷ ಅಷ್ಟು ಶಿಸ್ತಿನಿಂದಿದ್ದ ನಮ್ಮ ಸರ್ನ ತನ್ನ ಬಲೆಗೆ ಬೀಳಿಸ್ಕೊಂಡಿದ್ದಾಳೆ ಅಂತೆಲ್ಲ ತಮ್ಮ ತಮ್ಮ ಮೂಗಿನ ನೇರಕ್ಕೆ ಮಾತಾಡಿ ಸಂತೋಷ ಪಡ್ತಾರೆ. ಆದ್ರೆ ಅತ್ತ ಇನ್ನೂ ತನ್ನೆದುರು ನಿಂತು ಅಳ್ತಾ ಇದ್ದ ಸೌಜನ್ಯಳ ಕಡೆಗೆ ಕೆಂಗಣ್ಣು ಬಿಟ್ಟ Niranjan, shut up you stupid, ನಿನ್ಗೇನ್ ತಲೆ ಕೆಟ್ಟಿದ್ಯಾ ಅಥವಾ ನಿನ್ನಲ್ಲಿ ಪ್ರೀತಿ ಪ್ರೇಮದ ಭೂತ ಹೊಕ್ಕಿದ್ಯಾ? ಅಯ್ಯೋ ಪಾಪ ಅಂತ ನಿಂಗ್ ಸಹಾಯ ಮಾಡಿದ್ರೆ ನನ್ನನ್ನೇ ಪ್ರೀತಿ ಮಾಡಿ ಮದ್ವೆ ಆಗಿ ಅಂತ ಕೇಳ್ತಿದ್ಯಲ್ಲ ಎಂದು ಜೋರು ಮಾಡ್ತಾನೆ.
ಅದೇ ಸರ್, ಆ ನಿಮ್ಮ ಸಹಾಯ ಹಸ್ತ ಚಾಚೋ ಗುಣವೇ ನನಗೆ ಬಹಳ ಇಷ್ಟ ಆಗಿದ್ದು. ಒಂದು ಹೆಣ್ಣು ದಾರಿ ತಪ್ಪಾರ್ದು, ಅವಳ ಜೀವನ ಹಾಳಾಗ್ಬಾರ್ದು ಅಂತ ನೀವು ರಿಸ್ಕ್ ತೆಗೆದುಕೊಂಡು ನನ್ನನ್ನ ಮನಸ್ವಿಯ ಮೋಸ ಜಾಲದಿಂದ ಕಾಪಾಡಿದ್ದು ಅಲ್ದೆ ಅವನಿಂದ ಬೇರೆ ಹೆಣ್ಮಕ್ಳಿಗೆ ಸಮಸ್ಯೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಅಂಥವ್ರಿಗೆ ಶಿಕ್ಷೆ ಕೊಡ್ಸೋ ಸಲುವಾಗಿ ಎಷ್ಟೆಲ್ಲ ಓಡಾಡಿದ್ದೀರಾ. ಅದಕ್ಕೆ ನನ್ಗೆ ನಿಮ್ ಮೇಲೆ ಅಭಿಮಾನ ಮತ್ತೆ ಗೌರವ ಜಾಸ್ತಿ ಆಗಿದ್ದು ಸರ್. ಆ ಗೌರವ ಮತ್ತೆ ಅಭಿಮಾನ ಯಾವಾಗ ಪ್ರೀತಿ ಆಯ್ತು ಅಂತಾನೆ ತಿಳಿತಾ ಇಲ್ಲ. ಆದ್ರೆ ನಿನ್ನೆ ಎಂಗೇಜ್ಮೆಂಟ್ನಲ್ಲಿ ನನ್ನ ಮದ್ವೆ ಮಾತುಕತೆ ನಡೆದಾಗ್ಲೇ ನನಗೆ ನಿಮ್ಮ ಮೇಲಿರೋ ಪ್ರೀತಿಯ ಅರಿವಾಗಿದ್ದು. ನನ್ನ ಗಂಡನ ಜಾಗದಲ್ಲಿ ನಿಮ್ ಹೊರತಾಗಿ ಬೇರೆಯವರನ್ನ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಸಹ ನಂಗೆ ಇಷ್ಟ ಇಲ್ಲ ಸರ್. ನೀವು ನನಗೆ ಬೈದ್ರು ಹೊಡೆದ್ರು ಪರವಾಗಿಲ್ಲ, ಹುಚ್ಚಿ ದಡ್ಡಿ ಏನ್ ಹೇಳಿದ್ರು ಚಿಂತೆ ಇಲ್ಲ. ಆದ್ರೆ ನಾನಂತೂ ನಿಮ್ಮನ್ನೇ ಪ್ರೀತಿ ಮಾಡೋದು. ನೀವು ನನ್ನನ್ನ ಮದ್ವೆ ಆಗೋದಿಲ್ಲ ಅಂದ್ರೆ ಜೀವನ ಪೂರ್ತಿ ನಿಮ್ ನೆನಪಲ್ಲೇ ಒಂಟಿಯಾಗೆ ಇದ್ಬಿಡ್ತೀನಿ ಹೊರತು ಬೇರೆಯವರನ್ನ ಮದ್ವೆ ಆಗೋದಿಲ್ಲ. ಅಕಸ್ಮಾತ್ ಮನೆಯವರೆಲ್ಲ ಬಲವಂತದಿಂದ ಮದ್ವೆ ಮಾಡೋಕ್ ನೋಡಿದ್ರೆ ಖಂಡಿತವಾಗಿಯೂ ನಾನು ಸಾಯ್ತೀನಿ ಸರ್. ಇದುವರೆಗೂ ನಾನು ನನ್ನ ಜೀವನದಲ್ಲಿ ಏನನ್ನು ಸಹ ಆಸೆ ಪಟ್ಟಿದ್ದೇ ಇಲ್ಲ. ಬಡವ್ರ ಮಗಳಾದ ನನಗೆ ಇಷ್ಟಪಟ್ಟ ವಸ್ತುಗಳನ್ನ ಪಡೆಯೋ ಯೋಗವಿಲ್ಲ ಅಂದ್ಕೊಂಡೆ ನನಗೆ ಸಿಕ್ಕಿದ್ರಲ್ಲೇ ನನ್ನ ಪಾಲಿಗೆ ಬಂದಿದ್ರಲ್ಲೇ ತೃಪ್ತಿ ಪಡ್ತಾ ಇದ್ದ ಹೆಣ್ಣು ನಾನು. ಅದ್ರಲ್ಲೂ ಮನೆ ಮೊದ್ಲ ಮಗಳು ಅನ್ನೋ ಕಾರಣಕ್ಕೆ ತಮ್ಮ ತಂಗಿಗೆ ಸಿಗ್ತಾ ಇದ್ದ ಪ್ರೀತಿ ಮತ್ತೆ ಕಾಳಜಿ ಕೂಡ ನನಗೆ ಕಡಿಮೆಯೇ ದೊರೆತದ್ದು. ಬುದ್ಧಿ ಬೆಳೆಯೋ ಹೊತ್ತಿಗೆ ಮನೆ ಕಷ್ಟಗಳ ಬಗ್ಗೆ ಅರ್ತು ನನ್ನ ಇಷ್ಟಗಳನ್ನ ನನ್ನಲ್ಲೇ ಬಚ್ಚಿಡ್ತಾ ಬಂದೆ ಸರ್. ಗಂಡು ಮಕ್ಕಳ ಒಡನಾಟ ಕೂಡ ಎಂದಿಗೂ ಇರ್ಲಿಲ್ಲ. ಹಾಗಿದ್ದ ನನ್ನ ಜೀವನಕ್ಕೆ ಗೆಳೆಯನ ರೀತಿ ಬಂದಿದ್ದು ಮನಸ್ವಿ. ಅವನ್ ಮೇಲಿದ್ದಿದ್ದು ಆಕರ್ಷಣೆ ಅನ್ನೋದು ಎಷ್ಟು ಸತ್ಯವೋ ಅದ್ರ ನಂತರ ನಿಮ್ಮ ಧೀಮಂತ ವ್ಯಕ್ತಿತ್ವಕ್ಕೆ ಮನಸ್ಸೋತು ನಾನು ನಿಮ್ಮನ್ನೇ ಪ್ರೀತಿಸ್ತಾ ಇರೋದು ಕೂಡ ಅಷ್ಟೇ ಸತ್ಯ ಸರ್. ದಯವಿಟ್ಟು ನನ್ನ ಪ್ರೀತಿನ ಒಪ್ಕೊಂಡು ನಿಮ್ಮ ಅರ್ಧಾಂಗಿಯ ಸ್ಥಾನವನ್ನ ಕೊಡಿ ಸರ್. ನೀವು ಹೇಗ್ ಹೇಳ್ತೀರೋ ಹಾಗೆ ಜೀವನ ಮಾಡ್ತೀನಿ, ನನ್ನನ್ನ ತಿರಸ್ಕರಿಸ್ಬೇಡಿ ಅನ್ನೋ ಸೌಜನ್ಯ ಮತ್ತೆ ಅವನ ಕಾಲ್ ಹಿಡಿದು ಕಣ್ಣೀರ್ ಹಾಕಿದ್ರೆ ಮತ್ತಷ್ಟು ಕೋಪಗೊಂಡ ನಿರಂಜನ್ ಒರಟಾಗಿ ಅವಳ ತೋಳನ್ನ ಹಿಡಿದು ಮೇಲೆತ್ತಿ, ಸುಮ್ನೆ ನನ್ ಕೋಪನ ಜಾಸ್ತಿ ಮಾಡ್ಬೇಡ ಸೌಜನ್ಯ, ಏನೋ ಚಿಕ್ಕ ಹುಡ್ಗಿ ಅಂತ ಸುಮ್ನೆ ಇದ್ದೀನಿ ಅಷ್ಟೇ. ಆಗಿಂದ ಪ್ರೀತಿ ಮದ್ವೆ ಅಂತೆಲ್ಲ ಬೊಬ್ಬೆ ಹೊಡಿತಿದೀಯಲ್ಲ, ನಿನ್ ವಯಸ್ಸೇನು ನನ್ನ ವಯಸ್ಸೇನು, ಇಬ್ರು ನಡುವಿನ ವಯಸ್ಸಿನ ಅಂತರ ಎಷ್ಟು ಗೊತ್ತಾ ನಿನಗೆ? ಅದು ಅಲ್ದೆ ನನ್ಗೀಗಾಗ್ಲೇ ಮದ್ವೆ ಆಗಿದೆ ಅಂತ ಇದ್ರೆ ಅವನ್ ಮಾತನ್ನ ತಡೆಯುವಂತೆ, ಪ್ರೀತಿಗೆ ವಯಸ್ಸಿನ ಹಂಗಿಲ್ಲ ಸರ್, ಯಾರು ಯಾರನ್ನ ಬೇಕಾದ್ರೂ ಪ್ರೀತಿ ಮಾಡಬಹುದು, ಮದ್ವೆಗೆ ಕೂಡ ವಯಸ್ಸಿನ ಹಂಗಿಲ್ಲ ಅಂತ ನಂಬೋಳು ನಾನು. ಅಲ್ದೆ ಮದ್ವೆ ವಿಚಾರದಲ್ಲಿ ಯಾವಾಗ್ಲೂ ಗಂಡು ಹೆಣ್ಣಿಗಿಂತ ದೊಡ್ಡವನೇ ಇರ್ತಾನೆ ತಾನೆ. ನಮ್ಮನೆಯಲ್ಲಿ ನನ್ನ ಅಮ್ಮ ಮತ್ತೆ ಅಪ್ಪನಿಗೆ ಹನ್ನೆರಡು ವರ್ಷಗಳ ಅಂತರವಿದೆ. ನನ್ನ ತಂಗಿ ತನಗಿಂತ ಏಳು ವರ್ಷ ದೊಡ್ಡವನ್ ಜೊತೆಗೆ ಮದ್ವೆ ಆಗ್ತಿದ್ದಾಳೆ. ಹಾಗಾಗಿ ನಮ್ ನಡುವಿನ ವಯಸ್ಸಿನ ಅಂತರ ಹೆಚ್ಚೇನು ಅನ್ಸೋದಿಲ್ಲ.
ಮತ್ತೆ ನಿಮ್ಗೆ ಈಗಾಗ್ಲೇ ಮದ್ವೆ ಆಗಿತ್ತು ಅನ್ನೋದು ನನ್ಗೂ ಗೊತ್ತು ಸರ್. ಆದ್ರೆ ನಿಮ್ ಹೆಂಡತಿ ಬದುಕಿಲ್ಲ ಅಲ್ವಾ? ಅವರು ಬದುಕಿದ್ರೆ ನಾನೇನು ನಿಮ್ಮನ್ನ ಪ್ರೀತಿ ಮಾಡಿ ಅಂತ ಕೇಳ್ತಾ ಇರ್ಲಿಲ್ಲ. ಅವರು ಬದುಕಿಲ್ಲ ಅನ್ನೋ ಸಲುವಾಗಿಯೇ ನನ್ನನ್ನ ಮದ್ವೆ ಆಗಿ ಅಂತ ಬೇಡ್ತಾ ಇರೋದು ಎನ್ನೋ ಹುಡುಗಿ ಎಲ್ಲಾ ಹಂತವನ್ನ ಮೀರಿದ ರೀತಿಯಲ್ಲಿ ಮಾತಾಡ್ತಿದ್ರೆ ಕೋಪದಿಂದ ಬಾಗ್ಲು ಕಡೆಗೆ ಕೈ ತೋರ್ಸೋ ನಿರಂಜನ್, ಗೆಟ್ ಔಟ್, ಇದೇ ಕೊನೆ, ಇನ್ನೊಂದ್ಸಲ ಇದೇ ವಿಷಯವಾಗಿ ನನ್ ಜೊತೆಗ್ ಮಾತಾಡಕ್ ಬರ್ಬೇಡ. ನೀನು ಇದೇ ರೀತಿ ಹುಚ್ಚ ಹುಚ್ಚಾಗಿ ಮಾತಾಡ್ತಿದ್ರೆ ನನ್ನ ಗಾರ್ಮೆಂಟ್ಸ್ ನಲ್ಲಿ ಕೆಲಸವನ್ನ ಸಹ ಕಳ್ಕೊಳ್ತೀಯ ಅಂತ ಜೋರು ಮಾಡಿ ಕಳಿಸ್ತಾನೆ. ಆದ್ರೆ ಆಚೆಗ್ ಬಂದ ಸೌಜನ್ಯಗೆ ಎಲ್ಲರ ವ್ಯಂಗ್ಯದ ನೋಟ ಕಂಡು ಅಳು ಬರುವಂತಾಗಿತ್ತು. ಅದೇ ಸಮಯಕ್ಕೆ ಅವಳ ಬಳಿ ಬಂದ ಅವಳ ಗೆಳತಿಯರು, ಸೌಜು ನಿನ್ ಕತೆ ಏನು? ಪೂರ್ತಿ ಗಾರ್ಮೆಂಟ್ಸ್ ನಲ್ಲಿ ಎಲ್ರು ನಿನ್ನ ಮತ್ತೆ ನಿರಂಜನ್ ಸರ್ ಬಗ್ಗೆ ತಪ್ಪಾಗಿ ಮಾತಾಡ್ತಿದ್ದಾರೆ. ನಿರಂಜನ್ ಸರ್ ನಿನ್ನನ್ನ ಗರ್ಭಿಣಿ ಮಾಡಿ ನಿನ್ಗೆ ಕೈ ಕೊಡ್ತಿದಾರೆ, ಅದಕ್ಕೆ ನೀನು ಅಳ್ತಾ ಇದೀಯ ಅಂತೆಲ್ಲ ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ನಿನ್ ಕತೆ ಏನು ಅಂತ ಕೇಳಿದಾಗ ಕೋಪದಿಂದ ಗಾರ್ಮೆಂಟ್ಸ್ ನ ಮಧ್ಯೆ ನಿಲ್ಲ ಸೌಜನ್ಯ ಎಲ್ರಿಗೂ ಕೇಳೋವಂತೆ, ಯಾರಾದ್ರೂ ನಿರಂಜನ್ ಸರ್ ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ ನಾನ್ ಸುಮ್ನೆ ಇರಲ್ಲ. ಅವರು ದೇವ್ರಂತ ಮನುಷ್ಯ, ಕಷ್ಟದಲ್ಲಿದ್ದ ನನ್ನಂತ ಬಡ ಹೆಣ್ಣು ಮಗಳಿಗೆ ಸಹಾಯ ಮಾಡಿದ್ದಾರೆ. ಅಂಥವ್ರ ಬಗ್ಗೆ ತಪ್ಪ ತಪ್ಪಾಗಿ ಮಾತಾಡಿದ್ರೆ ನಿಮ್ ಬಾಯಿಗೆ ಹುಳ ಬೀಳುತ್ತೆ ಅಷ್ಟೇ. ಹೆಣ್ಣು ಅಂದ್ರೆ ಅಗಾಧ ಗೌರವವನ್ನ ಕೊಡೋ ನಿರಂಜನ್ ಸರ್ ನನ್ನನ್ನ ಗರ್ಭಿಣಿ ಮಾಡಿ ಕೈ ಕೊಡ್ತಿದ್ದಾರೆ ಅಂತೆಲ್ಲ ಬೊಗ್ಳೋ ನಿಮ್ಮ ನಾಲ್ಗೆ ಬಿದ್ ಹೋಗ್ಲಿ ಎಂದು ತನ್ನದೇ ಮಂಡ್ಯ ಶೈಲಿಯಲ್ಲಿ ಬೈಯೋ ಸೌಜನ್ಯ ಬಳಿಕ ಕೆಲ್ಸದ ಕಡೆಗೆ ಗಮನ ಕೊಟ್ರೆ ತನ್ನ ಕ್ಯಾಬಿನ್ನ ಕಿಟಕಿ ಮೂಲಕ ಸೌಜನ್ಯಳ ಮಾತನ್ನ ಕೇಳಿಸ್ಕೊಂಡ ನಿರಂಜನ್ ತನ್ನ ಸೀಟಿಗೆ ತಲೆಯಾನ್ಸಿ ಕಣ್ಣು ಮುಚ್ಚಿ ಕೂರ್ತಾನೆ. ಇತ್ತ, ಹಾಯ್ ನಿವಿ, ಗುಡ್ ಮಾರ್ನಿಂಗ್. ಇವತ್ತು ಟಿಫನ್ಗೆ ಏನ್ ತಂದಿದೀಯಾ? ನಾನಿವತ್ತು ಉಪ್ಪಿಟ್ಟು ಮಾಡಿದ್ದು, ಅದ್ ಯಾಕೋ ಚೆನ್ನಾಗೇ ಆಗಿಲ್ಲ ಕಣೆ. ನೀನು ಬಾಕ್ಸ್ಗೆ ಏನನ್ನಾದ್ರೂ ತಂದಿದ್ರೆ ಕೊಡು, ಬೆಳಿಗ್ಗೆ ಟಿಫನ್ ಮಾಡ್ಕೊಳ್ತೀನಿ. ಮಧ್ಯಾಹ್ನ ಇಬ್ರು ಒಟ್ಟಿಗೆ ಕ್ಯಾಂಟೀನ್ಗೆ ಹೋಗೋಣ ಅನ್ನೋ ಅನುಗೆ, ನಾನು ಕೂಡ ಉಪ್ಪಿಟ್ಟನ್ನೇ ಮಾಡಿದ್ದು ಅನು, ಆದ್ರೆ ತರಕಾರಿ ಎಲ್ಲ ಹಾಕಿ ಚೆನ್ನಾಗೇ ಮಾಡಿದೀನಿ ತಿನ್ನು ಅಂತ ತನ್ನ ಬಾಕ್ಸ್ ಕೊಟ್ಟ ನಿವೇದನ ಮುಂದಿನ ತರಗತಿಗೆ ನೋಟ್ಸ್ ಪಾಯಿಂಟ್ ಮಾಡೋವಾಗ ಅವಳು ಕೊಟ್ಟ ಉಪ್ಪಿಟ್ಟನ್ನ ತಿಂತ ಅವಳನ್ನೇ ನೋಡ್ತಾಳೆ ಅನು. ವಯಸ್ಸು ನಲ್ವತ್ತಾದ್ರೂ ನಿವೇದನ ಇನ್ನು ತಿದ್ದಿ ತೀಡಿದ ಚಂದನದ ಗೊಂಬೆ ಅಂತಿದ್ದಾಳೆ. ಅವಳ ಮಕ್ಳ ಜೊತೆ ನಿಂತ್ರೆ ಅಕ್ಕ ತಂಗಿರು ಅನ್ಬೇಕು ಹಾಗ್ ಕಾಣ್ತಾಳೆ. ಮಕ್ಳಿಗಿಂತ ಇವಳೇ ಹೆಚ್ಚು ಚಂದ. ಅನು ಕೂಡ ಅವಳ ವಯಸ್ಸಿನವಳೆ ಆದ್ರೂ ನಿವೇದನಾಳ ಅಂದ ಚಂದದ ಮುಂದೆ ಅನು ತೀರಾ ಸಪ್ಪೆ ಅನ್ನಿಸ್ತಾಳೆ. ನಿವೇದನಾಳ ವಯಸ್ಸಿನ ಬಗ್ಗೆ ತಿಳಿಯದವರು ಅವಳನ್ನ ನೋಡಿದ್ರೆ ಅವಳಿಗೆ ನಲ್ವತ್ತು ವರ್ಷ ಅಂತ ಯಾರು ಹೇಳೋದಿಲ್ಲ. ಯಾರೇ ನೋಡಿದ್ರು ಹೆಚ್ಚು ಅಂದ್ರೆ ಮೂವತ್ತು ವರ್ಷ ಇರಬಹುದೇನೋ ಅನ್ನೋ ಅಷ್ಟು ಸುಂದ್ರಿ ನಿವೇದನ.
ಅನು ತನ್ನನ್ನೇ ನೋಡ್ತಾ ಇರೋದನ್ನ ಗಮನಿಸಿದ ನಿವೇದನ, ಬೇಗ ಬೇಗ ಟಿಫನ್ ಮಾಡು ಅನು, ಕ್ಲಾಸ್ಗೆ ಬೆಲ್ ಆಗತ್ತೆ ಅಷ್ಟೇ. ಮಕ್ಳಿಗೆ ಎಕ್ಸಾಮ್ ಬೇರೆ ಹತ್ರ ಬರ್ತಿದೆ, ಇನ್ಮೇಲೆ ಎಕ್ಸ್ಟ್ರಾ ಕ್ಲಾಸಸ್ ಕೂಡ ತೆಗೆದುಕೊಳ್ಬೇಕು ಅಂದಾಗ ಯಾವಾಗ ನೋಡಿದ್ರು ಬರೀ ಸ್ಟೂಡೆಂಟ್ಗಳ ಬಗ್ಗೆ ಮಾತಾಡ್ತೀಯಲ್ಲ ನಿವಿ ಎಂದು ಸಪ್ಪೆ ಮೋರೆ ಹಾಕ್ತಾಳೆ ಅನು. ಅವಳ ಮಾತಿಗೆ ಸಣ್ಣದಾಗಿ ತುಟಿ ಬಿರಿಯೋ ನಿವೇದನ, ಹೌದಲ್ವಾ ಅನು, ಮಕ್ಳು ಬಗ್ಗೆಯೇ ಮಾತಾಡ್ಬೇಕು, ಅವರ ಭವಿಷ್ಯವನ್ನ ರೂಪಿಸುವಲ್ಲಿ ಶಿಕ್ಷಕರು ಕೂಡ ಮುಖ್ಯ ಪಾತ್ರವನ್ನ ವಹಿಸ್ತೀವಿ ಅಲ್ವಾ, ಅದಕ್ಕಾಗಿಯೇ ಮಾತಾಡಿದ್ದು ಅಷ್ಟೇ. ಅಂದ್ಹಾಗೆ ಮಧ್ಯಾಹ್ನ ಕ್ಯಾಂಟೀನ್ಗೆ ಬೇಡ ಅನು, ಪಕ್ಕದಲ್ಲಿ ಎಲ್ಲಾದ್ರೂ ಹೋಟೆಲ್ಗೆ ಹೋಗೋಣ, ನಾನು ನಿನ್ ಜೊತೆಗೆ ಪರ್ಸನಲ್ ಆಗಿ ಮಾತಾಡ್ಬೇಕು ಅಂತಾಳೆ ನಿವೇದನ. ನಿವೇದನ ಹೀಗೆ ಹೇಳ್ತಾಳೆ ಅನ್ನೋದು ಅನುಪಮಾಳಿಗೆ ಗೊತ್ತಿದ್ದ ವಿಷಯವೇ, ಹಾಗಾಗಿ ಸರಾಗವಾಗಿ ಒಪ್ಪಿಗೆ ಕೊಡ್ತಾಳೆ. ಅದರಂತೆಯೇ ಮಧ್ಯಾಹ್ನ ಕಾಲೇಜಿಂದ ತುಸು ದೂರದಲ್ಲಿದ್ದ ಹೋಟೆಲ್ಗೆ ಊಟಕ್ಕೆ ಹೋಗ್ತಾರೆ ನಿವೇದನ ಮತ್ತೆ ಅನುಪಮ. ಊಟ ಮಾಡ್ತಾನೆ, ಅದೇನೋ ಪರ್ಸನಲ್ ಆಗಿ ಮಾತಾಡ್ಬೇಕು ಅಂದ್ಯಲ್ಲ, ಮಾತಾಡು ನಿವಿ ಅಂತ ಕೇಳಿದ ಅನುಗೆ ಸೌರಭ್ನ ಪ್ರೇಮ ನಿವೇದನೆ ಬಗ್ಗೆ ಹೇಳ್ತಾಳೆ ನಿವೇದನ. ವಿಷಯವೆಲ್ಲ ಗೊತ್ತಿದ್ರು ಏನು ತಿಳಿಯದ ಹಾಗೆ ಅವರ ನಿವೇದನೆಗೆ ನೀನು ಏನಂತ ಹೇಳ್ದೆ ಎಂದು ಪ್ರಶ್ನಿಸೋ ಅನುಗೆ ಇನ್ನೇನಂತ ಹೇಳ್ತೀನಿ, ಮೊದ್ಮೊದ್ಲು ಇಷ್ಟ ಇಲ್ಲ ಅಂತಾನೆ ಹೇಳ್ದೆ. ಅವರು ಬಲ್ವಂತ ಮಾಡ್ದಾಗ ಕಪಾಳಕ್ಕೊಂದ್ ಬಾರ್ಸಿ ನಿಮ್ ವಯಸ್ಸಿಗೆ ಹೊಂದೋ ಹುಡ್ಗಿನ ನೋಡಿ ಮದ್ವೆ ಆಗಿ ಅಂತ ಜೋರು ಮಾಡಿದೆ ಅಷ್ಟೇ ಅಂತ ಹೇಳ್ತಾಳೆ ನಿವೇದನ. ಆಗ ಅನು, ನಿವಿ ನೀನು ತಪ್ಪು ಮಾಡ್ದೆ, ಸೌರಭ್ ಸರ್ ತುಂಬಾನೇ ಒಳ್ಳೆಯವರು, ನೋಡೋಕ್ಕೂ ಕೂಡ ಎಷ್ಟು ಚೆನ್ನಾಗಿದ್ದಾರೆ, ನಿನಗೂ ಮತ್ತೆ ಅವರಿಗೂ ಈಡು ಜೋಡು ಚೆನ್ನಾಗಿರುತ್ತೆ, ಇಷ್ಟು ವರ್ಷ ಬರೀ ಬೇರೆಯವ್ರಿಗೋಸ್ಕರ ಬದುಕಿದ್ದೆ ಆಯ್ತು, ಹಾಗೆ ನೀನು ಯಾರಿಗೋಸ್ಕರ ಜೀವನ ಬಲಿ ಕೊಟ್ಟಿಯೋ ಅವ್ರು ಯಾರು ನಿನ್ ಕಡೆ ತಿರ್ಗಿಯೂ ನೋಡ್ಲಿಲ್ಲ, ಯಾರಿಗೂ ನಿನ್ನ ತ್ಯಾಗ ಕಣ್ಣಿಗೂ ಕಾಣ್ಲಿಲ್ಲ, ಅಂತಹ ಜನಗಳಿಗೋಸ್ಕರ ತಲೆ ಕೆಡಿಸ್ಕೊಂಡು ಬದುಕನ್ನೇ ಹಾಳ್ ಮಾಡ್ಕೊಂಡೆ. ಈಗ ಸುತ್ತಲಿನ ಜನ ಏನ್ ಹೇಳ್ತಾರೋ ಅಂತ ಬೇರೆ ಜನಗಳಿಗೆ ತಲೆ ಕೆಡಿಸ್ಕೊಂಡು ಮತ್ತೆ ಒಂಟಿಯಾಗಿ ಬದುಕು ಸಾಗ್ಸೋ ತೀರ್ಮಾನ ಮಾಡಿದೀಯ. ನನ್ನ ಪ್ರಕಾರ ಸೌರಭ್ ಸರ್ ನಿನ್ಗೆ ಬೆಸ್ಟ್ ಜೋಡಿ ಅಂತ ಇದ್ದ ಅನುವಿನ ಮಾತನ್ನ ನಿಲ್ಸುವಂತೆ ಬೇಗ ಬೇಗ ಊಟ ಮಾಡು, ತಡ ಆಗತ್ತೆ, ಮತ್ತೆ ಈ ವಿಷಯವನ್ನ ಪದೇ ಪದೇ ನನ್ನ ಹತ್ರ ಹೇಳೋಕ್ ಬರ್ಬೇಡ ಅನು, ನಿನ್ ಹತ್ರ ಯಾವ ವಿಷಯವನ್ನು ನನಗೆ ಮುಚ್ಚಿಡೋಕ್ ಆಗೋದಿಲ್ಲ, ಅದಕ್ಕೋಸ್ಕರ ಹೇಳ್ದೆ ಅಷ್ಟೇ. ಯಾರು ಏನೇ ಹೇಳಿದ್ರು ಈ ವಿಷಯದಲ್ಲಿ ನನ್ನ ನಿರ್ಧಾರ ಬದ್ಲಾಗೋದಿಲ್ಲ ಅಂತ ಗಂಭೀರವಾಗಿ ಹೇಳ್ತಾಳೆ ನಿವೇದನ. ಆಗ ಅನು, ನಾನೊಂದ್ ಮಾತ್ ಕೇಳ್ತೀನಿ ನಿವಿ, ಒಂದ್ ವೇಳೆ ನಿನ್ ಜಾಗದಲ್ಲಿ ಬೇರೆ ಹೆಣ್ಣು ಇದ್ದಿದ್ರೆ, ಅಂದ್ರೆ ನಿನ್ ಹಾಗೆ ಜೀವನದುದ್ದಕ್ಕೂ ಬರೀ ಕಷ್ಟಪಟ್ಟ ಇನ್ನೊಬ್ಳು ಇದ್ದಿದ್ರೆ, ಆ ಹೆಣ್ಣಿಗೆ ಸೌರಭ್ನಂತಹ ಒಬ್ಬ ಹುಡ್ಗ ಪ್ರಪೋಸ್ ಮಾಡಿ ಮದ್ವೆ ಆಗೋಕೆ ಬಯಸಿದ್ರೆ ನೀನು ಏನ್ ಹೇಳ್ತಾ ಇದ್ದೆ? ನಿವಿ, ನನ್ಗೆ ಪ್ರಾಮಾಣಿಕವಾದ ಉತ್ತರ ಬೇಕು. ಬೇರೆಯವ್ರ ಹಾಗೆ ಸಂಕುಚಿತ ಮನೋಭಾವದ ಹೆಣ್ಣಲ್ಲ ನೀನು ಅನ್ನೋದು ನನಗೆ ಗೊತ್ತು. ಹಾಗಾಗಿ ನೀನು ನೀನಾಗಿಯೇ ಉತ್ತರ ಹೇಳು. ನಿನ್ ಕೈಯಲ್ಲಿರೋ ಅನ್ನವನ್ನ ಹಿಡಿದು ಸತ್ಯವಾಗಿ ಹೇಳು. ಆ ರೀತಿ ಒಬ್ಬ ಹುಡುಗ ನಿನ್ನ ಸ್ಥಿತಿಯಲ್ಲಿದ್ದ ಒಂದು ಹೆಣ್ಣಿಗೆ ಮದ್ವೆ ನಿವೇದನೆ ಮಾಡಿದ್ರೆ ನೀನು ಆ ಹೆಣ್ಣಿಗೆ ಏನ್ ಹೇಳ್ತಾ ಇದ್ದೆ?
ಯಾವ ಸಲಹೆ ಕೊಡ್ತಾ ಇದ್ದೆ? ಇದುವರೆಗೂ ಬೇರೆಯವ್ರಿಗೋಸ್ಕರ ಬದುಕಿದ ಹಾಗೆಯೇ ಸಾಯೋವರೆಗೂ ಇದೇ ರೀತಿ ಒಂಟಿಯಾಗಿ ವಿರಾಗಿನಿಯ ಹಾಗೆ ನೋವನ್ನ ನುಂಗ್ಕೊಂಡೆ ಬದುಕು ಅಂತ ಹೇಳ್ತಿದ್ಯಾ? ಅಥವಾ ಇನ್ನಾದ್ರೂ ಚಂದದ ಜೀವನವನ್ನ ಒಪ್ಕೊಂಡು ಎಲ್ರಂತೆ ಸುಂದರ ಬದುಕನ್ನು ಆಸ್ವಾದಿಸುವಂತ ಸಲಹೆ ಕೊಡ್ತಾ ಇದೀಯಾ ಅಂತ ಪ್ರಶ್ನಿಸ್ತಾಳೆ ಅನು. ಅವಳ ಪ್ರಶ್ನೆಗೆ ಉತ್ತರಿಸದ ನಿವೇದನ ಮೌನ ವಹಿಸಿದ್ರೆ ಸಣ್ಣಗೆ ನಗೋ ಅನುಪಮ, ಗೊತ್ತಿತ್ತು ನನಗೆ ನಿನ್ನ ಉತ್ತರ ಇದೇ ಮೌನವೇ ಇರುತ್ತೆ ಅನ್ನೋದು ಚೆನ್ನಾಗೆ ಗೊತ್ತಿತ್ತು ನಿವಿ. ನೀನ್ ಹಾಗೆ ಕಷ್ಟಪಟ್ಟ ಒಂದು ಹೆಣ್ಣಿಗೆ ಚಂದದ ಜೀವನ ಸಿಗುತ್ತೆ ಅನ್ನೋದಾದ್ರೆ ಸಿಗ್ಲಿ, ಅವಳು ಒಳ್ಳೆ ರೀತಿಯಲ್ಲಿ ಬದುಕ್ಲಿ ಅನ್ನೋ ನಿಷ್ಕಲ್ಮಶ ಮನೋಭಾವ ಸಹೃದಯ ನಿನಗಿದೆ. ಆದ್ರೆ ಆ ಹೆಣ್ಣಿನ ಜಾಗದಲ್ಲಿ ನೀನಿದ್ರೆ ಮಾತ್ರ ಆ ರೀತಿಯ ಬಾಳು ಬೇಡ ಅಂತಿದ್ಯಾ? ಯಾಕೆ ಅಂದ್ರೆ ನಿನ್ಗಿನ್ನು ಜೀವನದ ಮೇಲಿನ ಭಯನೇ ಹೋಗಿಲ್ಲ. ಪ್ರಮೋದ್ ಕೊಟ್ಟ ಕಾಟಗಳನ್ನ ಹಿಂಸೆಗಳನ್ನ ನೀನಿನ್ನೂ ಮರ್ತಿಲ್ಲ. ಒಟ್ನಲ್ಲಿ ಎಲ್ಲರ ಎದುರು ನೀನು ಎಲ್ಲರಿಂದ ದೂರ ಬಂದು ಬದುಕನ್ನ ಕಟ್ಕೊಂಡ ಗಟ್ಟಿಗಿತ್ತಿಯೇ ಆದ್ರೂ ನನ್ನ ಪ್ರಕಾರ ನೀನಿನ್ನು ಅದೇ ಸೈಕೋ ಪ್ರಮೋದ್ಗೆ ಹೆದ್ರಿ ಬದುಕೋ ಹೇಡಿ ನಿವಿ. ಅದಕ್ಕಾಗಿಯೇ ನಿನ್ನ ಪರಿಸ್ಥಿತಿಯಲ್ಲಿದ್ದ ಒಂದು ಹೆಣ್ಣಿಗೆ ಚಂದದ ಬದುಕು ಸಿಗುತ್ತೆ ಅನ್ನೋದಾದ್ರೆ ನೀನೇ ಬೇಕಾದ್ರೆ ಅಂತಹ ಹೆಣ್ಣನ್ನ ಮದುವೆಗೆ ಕನ್ವಿನ್ಸ್ ಮಾಡಿ ಒಪ್ಪಿಸಿ ಬಿಡ್ತೀಯ. ಆದ್ರೆ ಅದೇ ಜಾಗದಲ್ಲಿ ನೀನಂತೂ ಒಪ್ಕೊಳ್ಳೋದಿಲ್ಲ. ನಿನ್ನ ಪ್ರಾಣ ಸ್ನೇಹಿತೆಯಾಗಿ ನಿನ್ನನ್ನ ಇಷ್ಟು ಮಾತ್ರ ಚೆನ್ನಾಗೆ ಅರ್ಥ ಮಾಡ್ಕೊಂಡಿದೀನಿ ನಾನು. ಇದುವರೆಗೂ ಮಕ್ಳನ್ನ ಒಂದು ದಡ ಸೇರಿಸ್ಬೇಕು ಅಂತ ಪರದಾಡ್ತಿದ್ದೆ. ಈಗ ನಿನ್ ಮಕ್ಳೇ ಅವ್ರವ್ರ ದಡವನ್ನ ಹುಡ್ಕೊಂಡು ಹೋಗಿದ್ದಾರೆ. ಇನ್ನಾದ್ರೂ ನಿನ್ ಬಗ್ಗೆ ಯೋಚನೆ ಮಾಡು. ಇದುವರೆಗೂ ಆಗಿದ್ದು ಆಗೋಯ್ತು. ಇನ್ನಾದ್ರೂ ನಿನ್ನ ಬದುಕಿನ ಕಡೆಗೆ ಗಮನ ಕೊಡು. ಯಾರೋ ಏನೋ ಹೇಳ್ತಾರೆ ಅನ್ಕೊಂಡು ನಿನ್ ಬದುಕನ್ನ ನಡೆಸ್ಬೇಡ ನೀವಿ. ಏನೇನೋ ಹೇಳೋರು, ಬಿಟ್ಟಿ ಸಲಹೆ ಕೊಡೋರು ಯಾರು ಬಂದು ನಿನ್ನ ಕಷ್ಟದಲ್ಲಿ ನಿನ್ನ ಕೈ ಹಿಡಿಯೋದಿಲ್ಲ. ವಯಸ್ಸು ಹೆಚ್ಚಾಗ್ತಾ ಹೋದಂತೆ ಜೀವನಕ್ಕೊಬ್ಬ ಸಂಗಾತಿ ಬೇಕು ಅನ್ಸತ್ತೆ. ದೈಹಿಕ ಪೂರೈಕೆಗಲ್ದೆ ಹೋದ್ರೂ ಮಾನಸಿಕ ಭಾವನೆಗಳನ್ನ ಹಂಚ್ಕೊಳ್ಳೋಕೆ ಒಬ್ಬ ಸಂಗಾತಿ ಬೇಕು ಅನ್ಸತ್ತೆ ನಿವಿ. ಅದಕ್ಕಾಗಿಯೇ ಹೇಳ್ತಾ ಇದ್ದೀನಿ, ನನ್ನ ಪ್ರಕಾರ ಸೌರಭ್ ಸರ್ ನಿನಗೆ ಅತ್ಯುತ್ತಮ ಜೀವನ ಸಂಗಾತಿ ಆಗ್ತಾರೆ. ಅವ್ರ ಬಗ್ಗೆ ಒಮ್ಮೆ ಯೋಚನೆ ಮಾಡು ಅಂತ ಇದ್ದ ಅನುವಿನ ಮಾತನ್ನ ಸಾಗೋಕೆ ಬಿಟ್ಟ ನಿವೇದನ ಊಟ ಮುಗಿಸಿ ಮೇಲೆದ್ದು, ಊಟ ಮಾಡ್ತಾ ಇರು, ನಾನು ವಾಶ್ರೂಮ್ಗೆ ಹೋಗ್ಬೇಕು ಅಂತ ಸೀದಾ ಹೋಗ್ತಾಳೆ. ಅಂದು ಇಡೀ ದಿನ ಅನು ಆಗಾಗ ಸೌರಭ್ ಬಗ್ಗೆ ಹೇಳೋ ಪ್ರಯತ್ನ ಮಾಡ್ತಿದ್ಲಾದ್ರೂ ನಿವೇದನ ಆ ಕಡೆಗೆ ಗಮನವನ್ನೇ ಕೊಡ್ಲಿಲ್ಲ. ಹಾಗೆ ಸಂಜೆ ಮನೆಗ್ ಬಂದ ನಿವೇದನ ಬೀಗ ಹಾಕಿದ್ದ ಸೌರಭ್ನ ಮನೆ ಕಡೆ ನೋಡಿ, ಈ ಮನುಷ್ಯ ಇವತ್ತು ಕಾಲೇಜ್ಗೆ ಬಂದಿಲ್ಲ, ಬಹುಶಃ ಬೇರೆ ಕಡೆ ಮನೆ ನೋಡೋಕೆ ಹೋಗಿರ್ಬೇಕು, ಆದಷ್ಟು ಬೇಗ ಮನೆ ಕಾಲ್ ಮಾಡ್ಕೊಂಡು ಹೋಗ್ಲಿ, ಈ ವರ್ಷದ ನಂತರ ನಾನು ಕೂಡ ಕಾಲೇಜಿಗೆ ಹೋಗೋದಿಲ್ಲ, ಇಷ್ಟು ವರ್ಷ ಅಲ್ಲಿ ದುಡ್ದಿದ್ದು ಸಾಕು, ಬೇರೆ ಎಲ್ಲಾದ್ರೂ ಕೆಲ್ಸ ನೋಡ್ಕೊಳ್ತೀನಿ ಅಂದ್ಕೊಳ್ತಾಳೆ. ಹಾಗೆ ಸೌಜನ್ಯ ಕೂಡ ನಿರಂಜನ್ ತನ್ನನ್ನ ಒಪ್ಕೊಳ್ಳಿಲ್ಲ ಅನ್ನೋ ಬೇಸರಕ್ಕೆ ಸಪ್ಪೆ ಮೊರೆ ಹಾಕೊಂಡು ಮೂಲೆ ಹಿಡಿದು ಕೂರ್ತಾಳೆ. ಮಾರನೇ ದಿನ ಎಂದಿನಂತೆ ದಿನಚರಿ ಆರಂಭವಾಗಿತ್ತು. ಸೌಜನ್ಯ ಮತ್ತೆ ಅವಳ ಗೆಳತಿಯರು ಗಾರ್ಮೆಂಟ್ಸ್ ಕಡೆಗೆ ಹೋದ್ರೆ ನಿವೇದನ ಕಾಲೇಜಿಗೆ ಬರ್ತಾಳೆ. ಇಂದು ಸೌರಭ್ ನೇರವಾಗಿ ಕಾಲೇಜಿಗೆ ಬಂದಿದ್ದ.
Good morning Nivedana madam, tiffin ಆಯ್ತಾ ಎಂದು ಸೌರಭ್ ತಾನಾಗಿಯೇ ಮಾತಾಡ್ಸಿದ್ರೆ ಅವನ್ ಕಡೆಗೆ ನೋಡದ ನಿವೇದನ ಅವನಿಗೆ ಉತ್ತರಿಸ್ಲೂ ಇಲ್ಲ. ಆಗ ಸೌರಭ್, ನಿವೇದನ ಮೇಡಮ್, ನಂಗೆ ಈ ಪದ್ಯದಲ್ಲಿ ಕೆಲವೊಂದು ಡೌಟ್ಗಳಿವೆ, ಕ್ಲಿಯರ್ ಮಾಡ್ತೀರಾ? ಎಷ್ಟೇ ಆಗ್ಲಿ ನೀವು ನಂಗೆ ಸೀನಿಯರ್ ಅಲ್ವಾ ಅಂತ ತನ್ನೆದುರು ಪುಸ್ತಕ ಹಿಡಿದ್ರು. ಅವನೊಂದಿಗೆ ಮಾತಾಡದ ನಿವೇದನ ಅವನ ಕಡೆಗೆ ನೋಡುವ ಕೃಪೆಯನ್ನ ಸಹ ಮಾಡ್ಲಿಲ್ಲ. ಆದ್ರೂ ಸೋಲದ ಸೌರಭ್, ಮೇಡಮ್ ಕಾಫಿಗೆ ಬರ್ತೀರಾ? ಮೇಡಮ್, ನಮ್ ನಡುವಿನ ಮಾತುಕತೆ ಪರ್ಸನಲ್ ತಾನೆ, ಆ ವಿಷಯಕ್ಕೆ ತಾನೇ ನೀವು ನನ್ ಮೇಲೆ ಕೋಪ ಮಾಡ್ಕೊಂಡಿರೋದು, ಅದನ್ನ ಮನೇಲಿ ತೋರ್ಸಿ, ಅದ್ಬಿಟ್ಟು ಕಾಲೇಜ್ನಲ್ಲಿ ನನ್ನನ್ನ ಈ ರೀತಿ ಇಗ್ನೋರ್ ಮಾಡ್ಬೇಡಿ ಅಂತೆಲ್ಲ ಅವಳನ್ನ ಮಾತಾಡ್ಸೋ ಪ್ರಯತ್ನ ಮಾಡಿದ್ದೆ ಮಾಡಿದ್ದು. ಆದ್ರೆ ನಿವೇದನ ಅಂತೂ ಅವನ ಕಡೆ ತಿರುಗಿಯೂ ನೋಡ್ಲಿಲ್ಲ. ಅವಳ ಈ ವರ್ತನೆಯಿಂದ ಪೆಚ್ಚು ಮೊರೆ ಹಾಕಿ ಅನುಪಮ ಕಡೆಗೆ ನೋಡೋ ಸೌರಭ್ಗೆ ಅವಳು ಹಾಗೆಯೇ ಅನ್ನೋ ಸನ್ನೆ ಮಾಡ್ತಾ ಇದ್ಲು ಅನುಪಮ. ಇವರದ್ದು ಈ ಕತೆ ಆದ್ರೆ ಅತ್ತ ಗಾರ್ಮೆಂಟ್ಸ್ ನಲ್ಲೂ ಅದೇ ಕತೆ. ಸರ್, ನಮ್ಮ ಮನೆಯಲ್ಲಿ ಮದ್ವೆಗೆ ಒತ್ತಡ ಹಾಕ್ತಿದ್ದಾರೆ ಸರ್, ಪ್ಲೀಸ್ ನನ್ನನ್ನ ಮದ್ವೆ ಆಗಿ ಸರ್. ನಂಗೆ ನಿಮ್ಮ ಆಸ್ತಿ ಅಂತಸ್ತು ಸಿರಿತನ ಏನು ಬೇಡ, ನಿಮ್ಮ ಪ್ರೀತಿ ಮಾತ್ರ ಸಾಕು ಎಂದು ನಿರಂಜನ್ಗೆ ದುಂಬಾಲು ಬಿದ್ದ ಸೌಜನ್ಯಾಳಿಗೂ ನಿರಂಜನ ಕಡೆಯಿಂದ ಸಿಕ್ಕಿದ್ದು ಬರೀ ತಿರಸ್ಕಾರವೇ. ಸಂಜೆ ಎಂದಿನಂತೆ ಮನೆಗ್ ಬಂದ ಸೌರಭ್ ಇನ್ನು ಸೌಜನ್ಯ ಮತ್ತೆ ಅವಳ ಗೆಳತಿಯರು ಬಂದಿಲ್ಲ ಅನ್ನೋದನ್ನ ಖಾತ್ರಿ ಪಡಿಸ್ಕೊಂಡು ನಿವೇದನಾಳ ಮನೆಗ್ ಹೋಗಿ, ಹಾಯ್ ವೇದ, ನಾನು ಹೇಳಿದ ವಿಚಾರದ ಬಗ್ಗೆ ಯೋಚನೆ ಮಾಡಿದ್ರ? ಅದೇ ರೀ ನಮ್ ಮದ್ವೆದು, ನೀವು ಹ್ಞೂ ಅಂದ್ರೆ ನೀವು ಯಾವಾಗ ಹೇಳ್ತೀರಾ ಆಗ್ಲೇ ಮದ್ವೆ ಆಗೋಣ, ಅಥವಾ ನೀವು ಇನ್ನು ಕೆಲವು ವರ್ಷ ಸಮಯ ತೆಗೆದುಕೊಳ್ತೀನಿ ಅಂದ್ರೂ ಪರವಾಗಿಲ್ಲ. ನಿಮಗಾಗಿ ಹತ್ತು ವರ್ಷ ಕಾದಿರೋ ನಾನು ಇನ್ನೂ ಕೆಲವು ವರ್ಷ ಕಾಯ್ತೀನಿ ಅಂತ ಬಹಳ ಕೂಲ್ ಆಗಿ ಹೇಳಿದ್ರೆ ಅವನತ್ತ ನೋಡದೆಯೇ, ನೋಡಿ ಸೌರಭ್, ಒಳ್ಳೆ ರೀತಿಲಿ ಹೇಳಿದೀನಿ ನಾನು, ಅದನ್ನ ಅರ್ಥ ಮಾಡ್ಕೊಂಡ್ರೆ ನಿಮ್ಗೆ ಒಳ್ಳೇದು, ಮತ್ತೆ ಮತ್ತೆ ಅದೇ ವಿಷಯವಾಗಿ ನನ್ನನ್ನ ಕೆಣಕೋಕ್ ಬರಬೇಡಿ, ನಿಮ್ಗೆ ಮನೆ ಖಾಲಿ ಮಾಡಿ ಅಂತ ಹೇಳಿದೀನಿ ತಾನೆ, ಆದಷ್ಟು ಬೇಗ ಮನೆ ಖಾಲಿ ಮಾಡಿ ಇಲ್ಲಿಂದ ಹೊರಟ್ಬಿಡಿ ಅಂತ ಕೋಪದಲ್ಲಿ ಹೇಳ್ತಾಳೆ ನಿವೇದನ. ನಾನು ಕೂಡ ನಿಮ್ಗೆ ಈಗಾಗ್ಲೇ ಹೇಳಿದೀನಿ ಕಣ್ರಿ ವೇದ, ಹೋಗೋದಾದ್ರೆ ಅದು ನಿಮ್ ಜೊತೆನೆ ಅಂತ, ನೀವು ಯಾವಾಗ ಬರ್ತೀರಾ ಹೇಳಿ, ಇಬ್ರು ಒಟ್ಟಿಗೆ ಹೋಗೋಣ ಅಂತಾನೆ ಅವಳ ಅಡುಗೆ ಮನೆಗೆ ಹೋದವನು ಬೆಳಗ್ಗೆ ಮಾಡಿಟ್ಟಿದ್ದ ಸಾಂಬಾರನ್ನ ಒಂದು ಬಟ್ಲಿಗೆ ಸುರ್ಕೊಂಡು, ಇವತ್ತು ಪಲ್ಯ ಏನು ಮಾಡ್ಲಿಲ್ವಾ ವೇದ, ಹೋಗ್ಲಿ ಬಿಡಿ ಉಪ್ಪಿನಕಾಯಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ತೀನಿ ಅಂತ ಅವಳ ಮನೆಯಿಂದನೇ ಉಪ್ಪಿನಕಾಯನ್ನ ಕೂಡ ತೆಗೆದುಕೊಂಡು ಹೋಗ್ತಾನೆ. ಇವ್ರದು ಬಂಡ್ ಜನ್ಮವೇ ಇರ್ಬೇಕು ಅನ್ಕೊಂಡ ನಿವೇದನ ಸುಮ್ನೆ ಆಗ್ತಾಳೆ. ಆದ್ರೆ ಸೌಜನ್ಯ ಇಂದು ಸಹ ಸಪ್ಪೆ ಮೋರೆಯಲ್ಲೇ ಇರ್ತಾಳೆ. ಮನೆಗ್ ಬಂದ್ ಕೂಡ್ಲೆ ಮೂಲೆ ಹಿಡಿದು ಕೂರ್ತಾಳೆ. ಮಾರನೇ ದಿನವೂ ಇದೇ ಕತೆ. ಸೌರಭ್ ಕಾಲೇಜ್ನಲ್ಲಿ, ಸೌಜನ್ಯ ಗಾರ್ಮೆಂಟ್ಸ್ ನಲ್ಲಿ ಇಬ್ರು ನಿವೇದನ ಮತ್ತೆ ನಿರಂಜನ್ನ ಮಾತಾಡ್ಸೋ ಪ್ರಯತ್ನ ಪಟ್ಟು ಸೋತು ಪೆಚ್ಚು ಮೊರೆ ಹಾಕ್ತಾರೆ. ಗಾರ್ಮೆಂಟ್ಸ್ ನಲ್ಲಿ ಸೌಜನ್ಯ ಮಾತಾಡ್ಸೋ ಸಲುವಾಗಿ ತನ್ನ ಹಿಂದೆ ಮುಂದೆ ಬಂದಾಗ ಅವಳ ಮುಖವನ್ನ ನೋಡ್ಕೊಂಡು ಗದರುತ್ತಾ ಇದ್ದ ನಿರಂಜನ್. ಆದ್ರೆ ನಿವೇದನ ಹಾಗಲ್ಲ. ಅವಳು ಸೌರಭ್ನ ಕಡೆ ತಿರ್ಗಿಯೂ ನೋಡ್ತಾ ಇರ್ಲಿಲ್ಲ. ಅವನು ಕಾಲೇಜಿನಲ್ಲಿ ಎಷ್ಟೇ ಮಾತಾಡ್ಸೋ ಪ್ರಯತ್ನ ಪಟ್ರು ಅವನೆಡೆಗೆ ಅವಳದ್ದು ದಿವ್ಯ ನಿರ್ಲಕ್ಷ್ಯ. ಇನ್ನು ಮನೆಗ್ ಬಂದ್ರೆ ಅವನು ಮಾತಾಡ್ಸೋಕೆ ಬರ್ತಾನೆ ಅನ್ನೋ ಕಾರಣಕ್ಕಾಗಿಯೇ ಮನೆಗ್ ಬಂದ್ ಕೂಡ್ಲೆ ಬಾಗ್ಲಿಗೆ ಬೋಲ್ಟ್ ಹಾಕ್ತಾ ಇದ್ಲು. ಅಥವಾ ಸೌಜನ್ಯ ಮತ್ತೆ ಅವಳ ಗೆಳತಿಯರು ಬರೋವರೆಗೂ ಬೇಕು ಅಂತಾನೆ ಲೈಬ್ರರಿಯಲ್ಲಿ ಕಾಲ ಕಳೆದು ಅವರು ಬರೋ ಹೊತ್ತಿಗೆ ಸರಿಯಾಗಿ ಮನೆಗೆ ಬರ್ತಾ ಇದ್ಲು. ಈ ಮೂಲಕ ಸಂಪೂರ್ಣವಾಗಿ ಸೌರಭ್ನನ್ನ ಅವಾಯ್ಡ್ ಮಾಡ್ತಾ ಇದ್ಲು ನಿವೇದನ. ನಿವೇದನಾ ಮೇಡಮ್ ರೀ ವೇದ, ಪ್ಲೀಸ್ ನನ್ನನ್ನ ಇಷ್ಟೊಂದು ಇಗ್ನೋರ್ ಮಾಡಬೇಡಿ ಕಣ್ರಿ, ನಿಜಕ್ಕೂ ತುಂಬಾನೇ ಸಂಕಟ ಆಗುತ್ತೆ ನನಗೆ. ಕೊನೆ ಪಕ್ಷ ನನ್ ಮುಖ ನೋಡಿ ಮಾತಾಡಿ, ಅಟ್ಲೀಸ್ಟ್ ನಿಮ್ ಮುಖನಾದ್ರೂ ತೋರ್ಸಿ ಮಾತಾಡಿ. ಹತ್ತು ವರ್ಷ ನಿಮ್ಗಾಗಿ ಕಾದಿದ್ದೀನಿ ಕಣ್ರಿ ವೇದ ಅಂತ ದೀನವಾಗಿ ಹೇಳೋ ಸೌರಭ್ ಎಷ್ಟೇ ಗೋಗರಿದ್ರು ಅವನತ್ತ ನೋಡೋ ಕೃಪೆ ಮಾಡದ ನಿವೇದನ ಹತ್ತು ದಿನವಾದ್ರೂ ಅವನನ್ನ ಮಾತಾಡಿಸ್ಲೇ ಇಲ್ಲ. ಹಾಗೆ ಸೌರಭ್ ಕೂಡ ಅವಳಿಗೆ ಆಭಾಸವಾಗುವ ಹಾಗೆ ಎಲ್ರೆದ್ರು ಅವಳನ್ನ ಮಾತಾಡಿಸ್ತಾ ಇರ್ಲಿಲ್ಲ. ಬದ್ಲಾಗಿ ಅವಳು ಒಂಟಿಯಾಗಿ ಸಿಕ್ಕಾಗ ಮಾತ್ರ ನನ್ನೊಂದಿಗೆ ಮಾತಾಡಿ ಪ್ಲೀಸ್ ಅಂತ ಗೋಗರಿತಾ ಇದ್ದ. ಇದೇ ಹತ್ತು ದಿನದಲ್ಲಿ ಸರ್ ನನ್ ಪ್ರೀತಿನ ಒಪ್ಕೊಳ್ಳಿ ಅಂತ ನಿರಂಜನ ಎದುರು ಪರಿಪರಿಯಾಗಿ ಬೇಡ್ಕೊಂಡು ಸೋಲ್ತಾಳೆ ಸೌಜನ್ಯ. ಅದೇ ದಿನ ಅವಳನ್ನ ಹುಡುಕೊಂಡು ಗಾರ್ಮೆಂಟ್ಸ್ ಬಳಿಗೆ ಬಂದ ಅವಳ ತಂದೆ ಅರ್ಧ ಗಂಟೆ ಅವಳ ಜೊತೆಗೆ ಮಾತಾಡಿ ಹೋದ ನಂತರವಂತೂ ಪೂರ್ತಿ ಮಂಕಾಗಿ ಹೋಗ್ತಾಳೆ ಹುಡುಗಿ. ಇದೇ ದಿನಚರಿಯಲ್ಲಿ ಮತ್ತೆರಡು ದಿನಗಳು ಸದ್ದಿಲ್ದಂತೆ ಕಳೆದು ಹೋಗಿತ್ತು. ಸೌರಭ್ ಮತ್ತೆ ಸೌಜನ್ಯ ಇಬ್ರು ನಿವೇದನ ಮತ್ತೆ ನಿರಂಜನ್ ಇಬ್ಬರ ನಿರ್ಲಕ್ಷ್ಯದಿಂದ ಕಂಗಾಲಾಗಿ ಹೋಗಿದ್ರು. ಇಬ್ರು ಕೂಡ ದಿನದಿಂದ ದಿನಕ್ಕೆ ಮಂಕಾಗಿ ಹೋಗಿದ್ರು. ನಿವಿ, ಪಾಪ ಸೌರಭ್ ಸರ್ ನೋಡೋಕೆ ಆಗ್ತಾ ಇಲ್ಲ ಕಣೆ. ಮೊದ್ಲು ಕಳಕಳಿಯಾಗಿ ಇದ್ದವರು ಈಗ ಹೇಗಾಗಿ ಹೋಗಿದ್ದಾರೆ ಒಂದ್ಸಲ ನೋಡು. ಮೊದ್ಮೊದ್ಲು ನಿನ್ನನ್ನ ಮಾತಾಡ್ಸೋ ಪ್ರಯತ್ನವನ್ನಾದ್ರೂ ಮಾಡ್ತಾ ಇದ್ರು, ಈಗಂತೂ ಸ್ವತಃ ಅವರೇ ಮಾತು ಮರೆತ ಮೂಕ ಹಕ್ಕಿಯಂತೆ ಆಗೋಗಿದ್ದಾರೆ. ನಮ್ ಕಾಲೇಜಿನ ಸ್ಟಾಫ್ಗಳೆಲ್ರೂ ಅವರನ್ನ ಕಂಡು, ಏನಾಯ್ತು ಸೌರಭ್ ಸರ್, ನಿಮ್ಮ ಆರೋಗ್ಯ ಚೆನ್ನಾಗಿದೆ ತಾನೆ, ಯಾಕಿಷ್ಟು ಇಳ್ದು ಹೋಗಿದ್ದೀರಾ, ಏನಾದ್ರೂ ಸಮಸ್ಯೆನಾ ಅಂತೆಲ್ಲ ವಿಚಾರಿಸ್ತಾರೆ. ಪ್ರತಿಯೊಬ್ರು ಅವರನ್ನ ಆ ರೀತಿ ಪ್ರಶ್ನಿಸ್ತಿದ್ದಾರೆ ಅನ್ನೋದು ನಿನಗೂ ಗೊತ್ತು. ಅವರೆಲ್ಲ ಹಾಗೆ ಕೇಳ್ತಾರೆ ಅಂದ್ರೆ ಸೌರಭ್ ಇನ್ ಎಷ್ಟ್ರ ಮಟ್ಟಿಗೆ ಕುಗ್ಗಿ ಹೋಗಿರ್ಬಹುದು ಯೋಚನೆ ಮಾಡು ನೀವಿ. ಒಟ್ಟಲ್ಲಿ ಅವರನ್ನ ನೋಡೋಕ್ ಆಗ್ತಿಲ್ಲ ನೀವಿ, ಪ್ಲೀಸ್ ಒಂದ್ಸಲ ಅವರನ್ನ ಮಾತಾಡಿಸ್ಬಿಡು ಎಂದು ವೇದನೆಯಿಂದ ಹೇಳೋ ಅನುಪಮಾಳ ಮಾತಿಗೆ ಮುಖ ಕಿವುಚಿದ ನಿವೇದನ, ಯಾರು ಹೇಗಾದ್ರೂ ಇರ್ಲಿ ಅನು, ಆದ್ರಿಂದ ನನಗೇನು ಆಗ್ಬೇಕಾಗಿಲ್ಲ, ನನ್ನನ್ನ ಪ್ರೀತಿ ಮಾಡಿ, ಅದೇ ಯೋಚನೆಯಲ್ಲಿ ನಿಮ್ ಬಾಳನ್ನ ಹಾಳ್ ಮಾಡ್ಕೊಳ್ಳಿ ಅಂತ ನಾನೇನು ಅವರಿಗೆ ಹೇಳಿಲ್ಲ. ಅವ್ರವ್ರ ಬದುಕನ್ನ ಅವ್ರವ್ರೇ ನೋಡ್ಕೋಬೇಕು, ನೀನೇ ಅಲ್ಲ ಬೇರೆ ಯಾರೇ ಹೇಳಿದ್ರು ನಾನಂತೂ ಅವ್ರ ಜೊತೆಗ್ ಮಾತಾಡಲ್ಲ ಅಂತ ಕೋಪದಲ್ಲಿ ನುಡಿದು ಬೇಕೋ ಬೇಡವೋ ಅಂತ ಸೌರಭ್ನ ಕಡೆ ನೋಡಿದ ನಿವೇದನಾಳಿಗೆ ತನ್ನ ಕಣ್ಣನ್ನ ಪಕ್ಕಕ್ಕೆ ಹೊರಳಿಸಲು ಸಾಧ್ಯವಾಗ್ಲೇ ಇಲ್ಲ. ಅಷ್ಟು ಕೃಶವಾಗಿ ಕಾಣ್ತಿದ್ದಾನೆ ಸೌರಭ್. ಯಾವಾಗ್ಲೂ ಶೇವಿಂಗ್ ಮಾಡಿ ನುಣುಪಾದ ಕೆನ್ನೆಯನ್ನ ಸವರ್ತಾ ನಗ್ನಗ್ತಾ ಮಾತಾಡ್ತಾ ಎಲ್ರನ್ನ ನಗಿಸ್ತಾ ಇದ್ದ ಸೌರಭ್ನ ಮುಖದಲ್ಲಿ ಕಳೆಯೇ ಇಲ್ಲ.
ಮುಖದ ಬಹುಪಾಲು ಗಡ್ಡವೇ ತುಂಬ ಹೋಗಿದೆ. ಯಾವಾಗ್ಲೂ ಚಟುವಟಿಕೆಯಿಂದ ಮಿನುಗ್ತಾ ಇದ್ದ ಅವನ ಕಣ್ಣುಗಳಲ್ಲಿ ಜೀವ ಕಳೆಯೇ ಇಲ್ಲ. ಬದಲಾಗಿ ಅವನ ಕಣ್ಣಲ್ಲಿ ದುಃಖವೇ ಮಡುಗಟ್ಟಿದೆ. ಅವನೇ ಸುಮ್ನಿದ್ರು ಯಾವಾಗಲೂ ಮುಗುಳ್ನಗು ಸೂಸ್ತಾ ಇದ್ದ ಗುಲಾಬಿ ಬಣ್ಣದ ತುಟಿಗಳು ಒಂದಕ್ಕೊಂದು ಬಿಗುತ್ಕೊಂಡಂತೆ ಕಾಣ್ತಿವೆ. ಹಿಂದೆಲ್ಲ ಅಲೆ ಅಲೆಯಾಗಿ ಹರಡ್ಕೊಂಡಿದ್ದ ಜೊಂಪೆ ಕೂದಲುಗಳಿಗೆ ಬಾಚಣಿಗೆ ತಾಕ್ಸಿ ಎಷ್ಟು ದಿನವಾಯ್ತು ಅನ್ನುವಂತೆ ಅವನ ಹಣೆ ಮೇಲೆಲ್ಲ ಹರಡಿದೆ. ಮೊದ್ಲೆಲ್ಲ ಟಿಪ್ ಟಾಪ್ ಆಗಿ ಸ್ಟೈಲ್ ಆಗಿ ಕಾಣ್ತಾ ಇದ್ದ. ಆದ್ರೆ ಇಂದು ಬಟ್ಟೆ ಕಡೆಗೂ ಸರಿಯಾಗಿ ಗಮನ ಕೊಟ್ಟಿಲ್ಲ ಹುಡ್ಗ. ಯಾವ್ದೋ ಶರ್ಟ್ಗೆ ಯಾವ್ದೋ ಪ್ಯಾಂಟ್ ಧರಿಸಿದಾನೆ. ಒಟ್ನಲ್ಲಿ ಬರೀ ವೇದನೆಯೇ ತುಂಬಿದೆ ಸೌರಭ್ನ ಮುಖದಲ್ಲಿ. ನಿವೇದನ ಹಾಗೆ ಅವನನ್ನೇ ನೋಡ್ತಾ ಉಳ್ದಾಗ ತಾನು ಸಹ ಅವಳತ್ತ ದೀನ ನೋಟವನ್ನ ನೆಟ್ಟ ಸೌರಭ್ ಅವಳು ನೋಡ ನೋಡ್ತಿದ್ದಂತೆಯೇ ಕಣ್ಣ ಹನಿ ತೊಟ್ಟಿಕ್ಕಿಸಿ ಅವಳಿಗೆ ಬೆನ್ನು ಹಾಕಿ ಕಣ್ ತೊಡ್ಕೊಂಡ್ರೆ ತಾನು ಅವನಿಗೆ ಬೆನ್ನು ಹಾಕಿ ಅಲ್ಲಿಂದ ಹೊರಟು ಬಿಡ್ತಾಳೆ ನಿವೇದನ. ಆದ್ರೆ ಮಧ್ಯಾಹ್ನದ ನಂತರ ತಲೆನೋವು ಅಂತ ಸುಳ್ಳು ಹೇಳಿ ಮನೆಗ್ ಬಂದ ಸೌಜನ್ಯ ಅರ್ಧ ಗಂಟೆ ನಂತರ ನಿರಂಜನ್ಗೆ ಕಾಲ್ ಮಾಡಿ, ಸರ್, ನನ್ನ ಅಪ್ಪ ಮದ್ವೆಗೆ ತುಂಬಾ ಒತ್ತಾಯ ಮಾಡ್ತಾ ಇದ್ದಾರೆ ಸರ್. ಆದ್ರೆ ನಿಮ್ಮನ್ನ ಬಿಟ್ಟು ಬೇರೆಯವರನ್ನ ಮದ್ವೆ ಆಗೋಕೆ ನನ್ನ ಮನ್ಸು ಒಪ್ಪಲ್ಲ. ನೀವು ನೋಡಿದ್ರೆ ನನ್ನನ್ನ ಒಪ್ತಿಲ್ಲ. ಅದಕ್ಕೆ ನಾನೇ ಒಂದು ತೀರ್ಮಾನಕ್ಕೆ ಬಂದೆ. ಏನು ಅಂದ್ರೆ ನಾನು ಬದುಕಿಗೆ ವಿದಾಯ ಹೇಳ್ತಾ ಇದ್ದೀನಿ ಸರ್. ಈಗಷ್ಟೇ ಹತ್ತು ನಿಮಿಷಕ್ಕೂ ಮೊದಲು ವಿಷ ತೆಗೆದುಕೊಂಡೆ ಸರ್. ಮೊದಲು ನಿಮ್ ಜೊತೆಗೆ ಮಾತಾಡಿ ನಂತರ ನನ್ನ ಅಮ್ಮ, ಅಪ್ಪ, ತಮ್ಮನ್, ತಂಗಿ ಜೊತೆಗೆ ಮಾತಾಡ್ತೀನಿ. ಸರಿ ಸರ್, ಬಾಯ್. ಆದ್ರೂ ಕೊನೆಯದಾಗಿ ಒಂದ್ ಮಾತು, I love you Niranjan sir ಅಂತ ಹೇಳಿ ಕರೆ ಕಟ್ ಮಾಡ್ತಾಳೆ ಸೌಜನ್ಯ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.